ನಮ್ಗ ಸ್ಪೆಷಲ್ ಚೇರ್ ಅಂತ ಏನ್ ವೇಟ್ ಮಾಡಲ್ಲ, ತೋಟಕ್ಕೆ ಹೋಗೇ ಹೋಗ್ಬೇಕ್ರಿ. ಆ, ಒಂಬತ್ತು ವರ್ಷ ಕೆಲಸ ಮಾಡಿದ ನಂತರ ಲೈಕ್ ಮನ್ಸಿಗೆ ಏನ್ ಅನಿಸ್ತಂದ್ರ, ಸ್ಕೂಲ್ ಡೇಸ್ ದಾಗೆಲ್ಲ ಕಾಲೇಜ್ ಡೇಸ್ ದಾಗೆಲ್ಲ ಅನಿಸ್ತೈತ್ರಿ, ನಮ್ದು ಲೈಫ್ ಅಂದ್ರೆ ದೊಡ್ಡದಿರ್ಬೇಕು, ಡಿಫ್ರೆಂಟ್ ಆಗಿರ್ಬೇಕು, ಹಿಂಗೇನೇನೋ ಯೋಚನೆ ಇರ್ತೈತ್ರಿ. ನನ್ಗೆ ಈಗೂ ನೆನಪೈತ್ರಿ, ನಾನು ಆ, ನಮ್ ಫಾದರ್ ಜೊತೆ ನನಗ ನಮ್ ಫಾದರ್ ಚಿಕ್ಕಪ್ಪಗ ಅಡಾಪ್ಟ್ ಕೊಟ್ಟಿದ್ದಾರೆ, ದತ್ತು ಕೊಟ್ಟಿದ್ದಾರೆ. ಆಬ್ವಿಯಸ್ಲಿ ಬೇಸಿಕ್ ಅಪ್ಪ ಅಂದು ಮತ್ತು ನನ್ಗೆ ಯಾರು ದತ್ತು ತಗೊಂಡಿದ್ದಾರೆ ಅವ್ರದ್ದು ಚೆನ್ನಾಗಿ ಮಾಡಿಲ್ಲ. ದುಡ್ಡಿನ ಬಗ್ಗೆ ಮಾತಾಡಿದ್ರೆ ಅರ್ಜೆಂಟ್ ಹತ್ತು ಸಾವಿರ ರೂಪಾಯಿ ಸಿಗಲ್ರಿ. ಬಾಗಲಕೋಟೆ ಸರೌಂಡ್ ಅಂದ್ರೆ ಗಾಡ್ಸ್ ಗ್ರೇಸ್, ನಿಮಗೆಲ್ಲ ನೀರಾವರಿ ಇರೋದ್ರಿಂದ ಅದ್ರ ಬಗ್ಗೆ ಅಷ್ಟು ಗೊತ್ತಿರಲ್ರಿ. ನಾವು ನೀರಾವರಿ ಇಲ್ಲದ ಜನ ರೀ, ತುಂಬಾ ಚಾಲೆಂಜಸ್ ಇರ್ತಾವ. ಹಂಗಿರೋದ್ರಿಂದ ಎಷ್ಟ್ ತರ ಎಷ್ಟ್ ದಿನ ಅಂತ ಈ ಕಾಂಪ್ರಮೈಸ್ ಬದುಕಬೇಕು? ಯಾಕೆ ಒಂದು ಹೊಸ ವ್ಯವಸ್ಥೆಗಳ ಜೊತೆ ಹೊಸ ಯೋಚನೆ ಮಾಡುವಾಗ ವೆರಿ ಫಾರ್ಚುನೇಟ್ಲಿ ಅದೃಷ್ಟವಶಾತ್ ಮೈಲಕ್ಸ್ ನನ್ನ ಕಮ್ರಾನ್ ಮುಜಾವರ್ ಅಂತ ಇದೇ ಬಾಗಲಕೋಟೆ ತರ ಪ್ಲಾನ್ ಐತಿ, ಈ ತರ ಪ್ಲಾನ್ ಐತೆ. ನನಗೆ ಲೈಕ್ ಆಗಿರೋದೇನಂದ್ರೆ ಒಂದ್ ತರ್ಟಿ ಫೈವ್ ತೌಸಂಡ್ ರುಪೀಸ್ ಹಾಕಿ ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡಿ ಒಂದ್ ನಾಲ್ಕೈದು ವರ್ಷ ಸರಿಯಾಗಿ ಮಾಡಿದ್ರೆ ಮಂತ್ಲಿ ಇನ್ಕಮ್ ಲಕ್ಷಾಂತರ ರೂಪಾಯಿ ಮಾಡಕ್ ಸಾಧ್ಯ ಐತೆ ಅಂದ್ರೆ ಯಾಕೆ ಇದನ್ನ ಮಾಡಬಾರ್ದು ನಾನು? ಹೌದು, ಮೂವತ್ತೈದು ಸಾವಿರ ರೂಪಾಯಿ ಹಾಕಿ ಇದನ್ನ ಸ್ಟಾರ್ಟ್ ಮಾಡುವಾಗ ನಾನೇನಾದ್ರೂ ಲೈಫ್ ಒಳಗೆ ಸೋತ್ ಬಿಟ್ಟೆ ಅಂದ್ರೆ ರೋಡಿಗೆ ಏನ್ ಬರಲ್ಲ. ಮೂವತ್ತೈದು ಸಾವಿರ ರೂಪಾಯಿ ಇದ್ದ ಯಾರು ರೋಡಿಗೆ ಬರಲ್ರಿ. Thirty five thousand rupees product ಅನ್ನ ನಾನು ರೋಡಿಗೆ ಯಾಕೆ ಬರಲ್ಲ ಅಂದ್ರೆ ಪ್ರಾಡಕ್ಟ್ ಅನ್ನ ಸ್ವಂತವಾಗಿ ಯೂಸ್ ಮಾಡ್ಬೋದು. ಇನ್ನು ಯೂಸ್ ಮಾಡಿ ನಾನು ಈ ಬಿಸ್ನೆಸ್ ಅನ್ನು ಮಾಡಿಲ್ಲ ಅಂದ್ರೆ ರೋಡಿಗೆ ಬರಲ್ಲ. ಅಂದ್ರೆ ಈ ಕಳ್ಕೊಳಕ್ ಏನಿಲ್ಲ, ಸರಿಯಾಗಿ ಮಾಡಿದ್ರೆ ಪಡಿಲಿಕ್ಕೆ. ಯಾಕೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು? ಆ ತರ ಯೋಚನೆ ಮಾಡಿ ಎರಡ್ ಸಾವಿರದ ಹದಿನಾಲ್ಕು ಡಿಸೆಂಬರ್ ಮೈ ಸ್ಟಾರ್ಟ್ ಮಾಡಿದ್ದಾರೆ. ಸ್ಟಾರ್ಟ್ ಮಾಡಿದ ನಂತರ ಈ ಬಿಸ್ನೆಸ್ ಶುರು ಮಾಡಿದ ನಂತರ ದುಃಖದೊಳಗಿರ್ತಾರೆ. ಎದಕ್ಕಂದ್ರ ಶುರು ಮಾಡಿದ ಅದ್ರ ಟಾಸ್ಕ್ ಗೊತ್ತಾಗ್ತಾವ್ರಿ. ಅದ್ರ ಅದರ ಏನಂತಾರಂದ್ರ ಅದ್ ಆಗ್ತೀರಿ, ರಿತಿಕ್ ರೋಷನ್ ತರ ಆಗ್ತೀರಿ. ಆಗೋದು ನಾಳೆ ಬೆಳಿಗ್ಗೆ ನಾಲ್ಕೂವರೆಗೆ ಹೇಳ್ಬೇಕಂದಾಗ್ರಿ. ನಾಲ್ಕೂವರೆಗೆ ಹೇಳ್ಬೇಕಂದಾಗ ನಾವ್ ಒಂದ್ ಸ್ಟೋರಿ ಹೇಳ್ತೇವೆ. ನಾನು ಅವಾಗ ಸುಮ್ನೆ ಕಾಮಿಡಿ ಹೇಳಿದೆ, ನೀವು ಅದನ್ನಾಕ ಸೀರಿಯಸ್ ತಗೊಂಡಿರಿ, ನನಗ್ ಬರೋದಿಲ್ಲ ಯೋಗಕ್ಕ, ನನಗ್ ಶಿಲ್ಪಾ ಶೆಟ್ಟಿನೂ ಬೇಕಾಗಿಲ್ಲ, ರಿತಿಕ್ ರೋಷನ್ ಬೇಕಾಗಿಲ್ಲ, ನಾ ಹೆಂಗ ಹಂಗ ಹೇಳ್ತಾರೆ. ರೈಟ್ ಅವ್ರ ಆ ಯಾವ ವ್ಯಕ್ತಿ ಆ ಎಸ್ ಎಸ್ ಜನರಿಗೆ ಲೈಕ್ ಆಗ್ತದ್ರಿ, ಆ ಸಾಧನೆ ಲೈಕ್ ಆಗ್ತದ್ರಿ, ಆ ಪ್ರಕ್ರಿಯೆ ಪ್ರೋಸೆಸ್ ಲೈಕ್ ಆಗಲ್ರಿ, ಆ ಪ್ರಕ್ರಿಯೆ ಲೈಕ್ ಆಗಲ್ರಿ. ನಾನ್ ಬಿಸ್ನೆಸ್ ಬರುವಾಗ ನಾವೆಲ್ಲ ಗೌಡಾಸ್ರಿ, ನಮ್ಗ ಬೇರೆಯವ್ರ ಮನೆಗ್ ಕರಿಲಾರ್ದ ಹೋಗುದು ಅಷ್ಟ್ ಲೈಕ್ ಆಗಲ್ರಿ. ನನ್ ಮನ್ಸಿಗೆ ಲೈಕ್ ಆಗೋ ಬಿಸ್ನೆಸ್ ಅಲ್ರಿ, ಅಥವಾ ನನ್ ಸ್ವಭಾವಕ್ಕೆ ಲೈಕ್ ಆಗೋ ಬಿಸ್ನೆಸ್ ಅಲ್ರಿ. ನಮ್ಗೆ ಏನಂದ್ರ ಕಿಶೆದೊಳಗ್ ನೂರ್ ರೂಪಾಯಿ ಇಲ್ಲ ಅಂದ್ರೆ ಮರ್ಯಾದೆಗೆ ಏನ್ ಕಡಿಮೆ ಆಗ್ಬಾರ್ದ್ರಿ. ಅಂದ್ರ ಡಿಗ್ನಿಟಿ ಇರ್ಬೇಕ್ರಿ, ಹವಾ ಅಂತಾರಲ್ರಿ, ಹವಾ ಇರ್ಬೇಕು. ಹವಾ ಕಡಿಮೆ ಆದ್ರೆ ಲೈಕ್ ಆಗಲ್ರಿ. ಹಂಗಿರೋರ್ಗೆ ನನ್ ನನಗ್ ಸೂ ಇದು. ಆದ್ರ ನಾನೇನ್ ಅರ್ಥ ಮಾಡ್ಕೊಳ್ಳಿ ಅಂದ್ರ ನನ್ ಲೈಕ್ ಡಿಸ್ಲೈಕ್ ಇಟ್ಕೊಂಡು ಈ ಬಿಸ್ನೆಸ್ ಮಾಡ್ಬಾರ್ದು. ನನ್ನ ಜೀವನದ ಉದ್ದೇಶನ ಫುಲ್ಫಿಲ್ ಮಾಡ್ಬೇಕಲ್ಲ, ಅದಕ್ಕೆ ನನ್ನ ಲೈಕ್ ಗಳನ್ನ ಕಿತ್ತಾಕಿ ಉದ್ದೇಶಗಳನ್ನ ಪೂರ್ತಿ ಮಾಡಕ್ ನಾನು ಈ ಬಿಸ್ನೆಸ್ ಜೊತೆ ಹೊಂದಾಣಿಕೆ ಜೊತೆ ಬಿಸ್ನೆಸ್ ಮಾಡ್ಬೇಕಂತ, ಹೊಂದಾಣಿಕೆ ಜೊತೆ ಬಿಸ್ನೆಸ್ ಮಾಡ್ಬೇಕಂತ. ಈ ಬಿಸ್ನೆಸ್ ಅನ್ನ ಟೂ ತೌಸಂಡ್ ಫೋರ್ಟೀನ್ ಪ್ಲಾನ್ ಕೊಡಕ್ ಹೋದ ಜನರ ತಲೆಗೆ ಒಂದೊಂದು ಮಾತಾಡ್ತಾರೆ. ಸರ್ವೇ ಸಾಮಾನ್ಯವಾಗಿ ಬಿಸ್ನೆಸ್ ಅನ್ನ ನನ್ ನನ್ ಸರೌಂಡಿಂಗ್ ಜನ ಅಂದ್ರ ಈ ಬಿಸ್ನೆಸ್ ಬಗ್ಗೆ ಅವ್ರಿಗೆ ತುಂಬಾ ಕೀಳ ವಿಚಾರ. ಏ ಏನು ಗತಿ ಇಲ್ದವ್ರು ಮಾಡ್ತಾರ ಗೌಡ್ರ, ನೀವೇ ಅಂತ ಮಾಡ್ತೀರಂತ. ಅವ್ರಿಗೆ ಏನ್ ಮಾಡಕ್ ಕೆಲ್ಸ ಇಲ್ಲ ಅಥವಾ ತಿನ್ನಕ್ ಏನಿಲ್ಲ, ಗತಿ ಇಲ್ಲ ಅಂತವ್ರು ಮಾಡ್ಬೇಕು. ನಿಮ್ದರೆ ಸುಟ್ರೆ ಸುಡಲ್ಲ, ನಮ್ದು ಏನೇನ್ ಸುಡೋದು ನಮ್ಗೆ ಗೊತ್ತ್ರಿ. ಜನ ಸುಮ್ನೆ ಹೇಳ್ತಾರೆ ಹೇಳ್ತಾರೆ ಆದ್ರ ಪ್ರಾಕ್ಟಿಕಲ್ ಆಗಿ ನಮ್ ಲೈಫ್ ಹೆಂಗ ಅದ ಅಂತ ಗೊತ್ತ್ರಿ. ಹಂಗಿರೋದ್ರಿಂದ ಜನ ಹೆಂಗ್ ಹೇಳ್ತಾರೆ. ಆದ್ರ ಒಂದೊಂದ್ಸಲ ಹೇಳ್ದಾಗ ನಮಗೂ ಹಂಗೆ ಅನ್ಸುತ್ತೆ, ಹೌದ್ ನೋಡ್ ಸುಟ್ರು ಸುಡಂಗಿಲ್ಲ ಅಂತ. ಬಹಳ ನೋಡ್ದಾಗ ಗೊತ್ತ ಹಂಗ ಯೋಚನೆ ಹೋಗ್ಲಪ್ಪ, ಅಟ್ಲೀಸ್ಟ್ ಅಪ್ಪ ಅಮ್ಮ ಆದ್ರೂ ಈ ಬಿಸ್ನೆಸ್ ಬಗ್ಗೆ ಪಾಸಿಟಿವ್ ಮಾತಾಡ್ತಾರ. ಆ ನಮ್ ಫಾದರ್ ಅಗ್ರಿಕಲ್ಚರಿಸ್ಟ್ ರೀ, ವೆರಿ ಬ್ರಿಲಿಯಂಟ್ ಪರ್ಸನ್ ರೀ ಅವರು, ವೆರಿ ದೂರದೃಷ್ಟಿ ಮನುಷ್ಯ ರೀ. ಬಟ್ ಈ ಬಿಸ್ನೆಸ್ ಅಂತ ಬಂದಾಗ ಅವ್ರು ಹೇಳ್ತಿದ್ರು, ಏ ಇಲ್ಲ ನೀ ಇದನ್ ಮಾಡ್ಬೇಡಪ್ಪ ಅಂತ. ಯಾಕೆ ಬಾಬಾ ನಾನು ಇದನ್ ಮಾಡಿ ಲಕ್ಷಗಳೇ ಮಾಡ್ತೇನೆ. ನಮ್ಮ ಫಾದರ್ ಹೇಳಿದ್ರಿ, ನೀ ಹನ್ನೆರಡು ವರ್ಷ ಏನ್ ಮಾಡಿ ಅಂತ ನನ್ಗೆ ಗೊತ್ತ, ಹೊಸದೇನೋ ಮಾಡ್ಬಾರ್ದು, ಇವಾಗ ನೀನೇನೋ ಮಾಡ್ಬಾರ್ದು ಅಂದ್ರ ತಂದೆ ಹೆಂಗ್ ಹೇಳ್ತಿದ್ರು. ಅದ್ರ ಜೊತೆ ನಾನು ಹೇಳ್ದೆ ಇದು ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ. ಅದ್ ಆ ಮಾರ್ಕೆಟಿಂಗ್ ಇದ್ರು ನೀ ಉದ್ಧಾರ ಆಗಂಗಿಲ್ಲ ಅಂತ. ನಾನ್ ಹೇಳಿದ ಇಲ್ಲ ಬಾಬಾ ಇದು ಸೋಪ ಶಾಂಪು ಆಯಿಲ್ ಅದಾವ ಅಂತ. ಇನ್ನು ಅದನ್ನ ಮಾರ್ಕೋತಿರ್ಗಳ ಮರ್ಯಾದೆ ಕಳಕ. ಇಷ್ಟ ದಿನ ಇವೆಲ್ಲ ಮುಗಿದು ಇದು ಹೊಸದನ ಅಂತ ಮಾಡ್ಬೇಕನ್ನೋರ್ಗೆ ಮಾಡ್ಬೇಕನ್ನೋರ್ಗೆ ಅಂತ ವ್ಯಕ್ತಿಗಳ ಜೊತೆ ಈ ಬಿಸ್ನೆಸ್ ಅನ್ನು ಮಾಡೋನು. ಎಲ್ರೂ ಬಿಸ್ನೆಸ್ ಸೂಟ್ ಆಗಲ್ಲ, ಎಲ್ರೂ ಬಿಸ್ನೆಸ್ ಸೂಟ್ ಆಗಲ್ಲ ಅಂತ ವಿಚಾರ ಇರುವಾಗ ಅಂತವ್ರ ಹಂತ ಹಂತವಾಗಿ ಮೀಟ್ ಆಗಿ ಸ್ಟಾರ್ಟ್ ಮಾಡ್ತಾರೆ. ನಾನು ಅವ್ರನ್ನ ಇಲ್ಲೇ ಹುಡುಕ್ಬೇಕಂತ ಯೋಚನೆ ಮಾಡಿಲ್ರಿ, ಅವ್ರು ಎಲ್ಲದಾರ ಅಲ್ಲೇ ಹುಡ್ಕೊಳಂತ್ರಿ. ಅವ್ರು ಬಬ್ಲೇಶ್ವರ್ನಾಗ ಸಿಗ್ಬೇಕು ಅಥವಾ ಬಿಜಾಪುರ್ನಾಗ ಸಿಗ್ಬೇಕು ಆ ತರ ಏನ್ ಯೋಚನೆ ಮಾಡಿಲ್ರಿ. ಅವ್ರು ಎಲ್ಲಿ ಸಿಗ್ತಾರ ಅಲ್ಲೇ ಹುಡುಕ್ಬೇಕಂತ. Like Bijapur, Gulbarga, like Bangalore, like starting ಅವಾಗ ರವೀಂದ್ರ ಸರ್ ಬ್ಯಾಂಗ್ಳೂರ್ಗೆಲ್ಲ ನಾನು ರವೀಂದ್ರ ಸರ್ ಭೇಟಾಗಿ ಬ್ಯಾಂಗ್ಳೂರ್ ಹೋಗ್ತಿದ್ದೆ. ನಮ್ಮ ಅಪ್ಪರ್ ಅಂತಿದ್ರು, ಇದ ಸ್ಕೀಮ್ ಮಾಡಕ್ ಬೆಂಗ್ಳೂರ್ ಹೋಗ್ತೇನಂತ. ಅವ್ರು ಹೇಳ್ತಿದ್ರಿ, ಅವ್ರು ಇದಕ್ ಬಿಸ್ನೆಸ್ ಅಂತಿಲ್ಲ, ಸ್ಕೀಮ್ ಅಂತಿದ್ರು, ಬ್ಯಾಂಗ್ಳೂರ್ ಹೋಗ್ತೇನಂತ. ಅದ್ ಏನ್ ಮಾಡ್ತೀವಿ ಅಂತ. ನಮ್ಮ ಅಪ್ಪರ್ಗ ಒಂದ್ ಸ್ವಲ್ಪ ಫ್ರೆಂಡ್ಸ್ ಇರ್ತಾರೆ, ಅವ್ರು ಹೇಳ್ತಾರೆ, ಗೌಡ್ರ ನಮ್ಮ ಅಪ್ಪರ್ ತಲೆ ಹೆಂಗ್ ತುಂಬ್ತೀರಂದ್ರ, ಗೌಡ್ರ ನಿಮ್ ಹುಡುಗ ಬೆಂಗಳೂರು ಊರ್ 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 ತಿರ್ಗಾಡ್ತಾನ, ಏನಾರು ಹೇಳ್ಬೇಕಿಲ್ಲ ಅಂತ. ನನಗೆ ಹೇಳಿ ಸಾಕಾಗೈತಪ್ಪ, ಸುಮ್ನೆ ತಿರುಗ್ತಾನ ಅಂತ. ಅಂದ್ರೆ ನನ್ ಪಾಯಿಂಟ್ ಏನಂದ್ರ, ಈ ಬಿಸ್ನೆಸ್ ಅನ್ನ ಜನರು ಬೀಜದೊಳಗಿರುವಾಗ ನೋಡಿದಾರೆ, ಸಸಿ ಒಳಗಿರುವಾಗ ನೋಡಿದಾರೆ. ಇದು ವಿಶಾಲವಾದ ಮರ ಆಗೋದ್ರ ಬಗ್ಗೆ ಅವ್ರಿಗೆ ಅರಿವಿಲ್ಲ. ಅದ್ರ ಸಲುವಾಗಿ ಅವ್ರು ಹಂಗ್ ಮಾತಾಡ್ತಿದ್ರ ನನ್ ಕಲ್ಪನೆ ರೀ. ನನ್ ಕಲ್ಪನೆ ಹಂಗಿರೋದ್ರಿಂದ ನಾನ್ ಮಾಡ್ತಾ ಹೋದೆ ರೀ. ಎದ್ರ ಸಲುವಾಗಿ ನಾನ್ ಮಾಡ್ತಾ ಹೋದೆ ಅಂದ್ರ, ವಾಪಸ್ ಹೋದ್ರು ಅಗ್ರಿಕಲ್ಚರ್ ಮಾಡ್ಬೇಕು. ಐವತ್ತು ವರ್ಷದ ಬ್ಲೂ ಪ್ರಿಂಟ್ ನಮ್ ತಂದೆ ನನ್ ಮುಂದದಾರೆ. ನಮ್ ತಂದೆ ದುಡ್ದಷ್ಟು ನಾನ್ ದುಡಿಯಕ್ಕಾಗಲ್ಲ. ಅವ್ರು ರೋಲ್ ಮಾಡಲ್ ತಂದೆ ರೀ. ತುಂಬಾ ಅಂದ್ರ ವೆರಿ ಸೆನ್ಸಿಟಿವ್ ಗಾಯ್ ರೀ. ಅವ್ರ ಒಂದ್ ಸುಪಾರಿನೂ ತಿಂದೇ ಇರುವಂತ ಬದುಕನ್ ಕಳೆದವ್ರು. ಅವ್ರ ಅಷ್ಟ್ ದುಡಿಯಕ್ ಆಗಿಲ್ಲ. ಅವ್ರು ದುಡಿದಂದ್ರೆ ಅವ್ರಿಗೆ ಆಗಿಲ್ಲ ಅಂದ್ರೆ ಐವತ್ತು ವರ್ಷದ ನಂತರ ನನ್ಗೂ ಹಂಗೆ ಲೈಫ್ ಆಗ್ತದೆ, ಬೆಟರ್ ನಾನು ಅದ್ರ ಮಾಡಂಗಿಲ್ಲ. ಅದ್ರ ಸಲುವಾಗಿ ಮೈ ಲೈಫ್ ಹಠದ ಜೊತೆ ಮಾಡ್ತಾ ಬಂದೆ ರೀ. ಒಂದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕ್ ಸಾವಿರ ಈ ತರ ಇನ್ಕಮ್ ಬರಕ್ ಸ್ಟಾರ್ಟ್ ಆಯ್ತು. ಕಾನ್ಫಿಡೆನ್ಸ್ ರೈಸ್ ಆಗ್ ಸ್ಟಾರ್ಟ್ ಆಯ್ತು. ನನ್ಗ ನಾಲ್ಕ್ ಸಾವಿರ ಐದ್ ಸಾವಿರ ಬರುವಾಗೆಲ್ಲ ಕೆಲವೊಬ್ರೆಲ್ಲ ಫೋನ್ ಎತ್ತದ್ ಬಿಟ್ರಿ. ವೆರಿ ಕ್ಲೋಸ್ ಫ್ರೆಂಡ್ಸ್ ಇದಾರಲ್ರಿ, ಅವರೆಲ್ಲ ನನ್ ಫೋನ್ ಎತ್ತದ್ ಬಿಟ್ರಿ. ನನಗೇನ್ ಬೇಜಾರಾಯ್ತಂದ್ರ, ಈ ಬಿಸ್ನೆಸ್ ಬರೋದ್ರಿಂದ ರೊಕ್ಕ ಅಂತೂ ಬರಲಾಗೈತಿ, ಆದ್ರ ಕ್ಲೋಸ್ ಫ್ರೆಂಡ್ಸ್ ಹೋಗ್ಬಿಟ್ರಿ ಅಂತ.
ಕ್ಲೋಸ್ ಫ್ರೆಂಡ್ಸ್ ಹೋಗ್ಬಿಟ್ರಿ. ಅವರೆಲ್ಲ ನಾನು ಹೆಂಗ ನೋಡಕ್ ಸ್ಟಾರ್ಟ್ ಮಾಡಿದ್ರ ಅಂದ್ರ, ನಾನ್ ಮದ್ವಿಗದು ಅವ್ರ ಕಡೆ ಹಿಂಗ ಹೋದ್ರ ಒಂದ್ ಒಂದ್ ಗ್ರೂಪ್ ಹಿಂಗ ಅವ್ರ ಕಡೆ ಹೋದ್ರ ಅವ್ರ ಆ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ತಿದ್ರಿ. ಎದ್ರ ಸಲುವಾಗಿ ಅಂದ್ರ ಬಂದ್ರ ಅದೇ ಕೊರಿತಾನ ಅಂತ ಸುಮ್ನೆ ಏನೋ ಅದ ಅದನ್ನೇ ಕೊರಿತಾನೆ. ಯಾಕಂದ್ರ ಆಬ್ವಿಯಸ್ಲಿ ನನ್ಗೂ ಮನ್ಸಿಗೆ ಬೇಜಾರ್ ಆಗ್ತಿತ್ರಿ. ಏನಂದ್ರ ಅಯ್ಯೋ ನಾನು.